ಪಟಾಪಟ್ ಅಂತ 5 ನಿಮಿಷದಲ್ಲಿ ಮಾಡಿಕೊಳ್ಳುವಂಥ ರೆಸಿಪಿ ಇದು, ಹಸಿಮೆಣಸಿನ್ಕಾಯಿ ಫ್ರೈ. ಎಲ್ಲರಿಗೂ ನಮಸ್ಕಾರ, Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಹಸಿಮೆಣಸಿನ್ಕಾಯಿ ಫ್ರೈ ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ಇದು ಬೇಗ ಆಗುತ್ತೆ, ಒಂದು 5 ನಿಮಿಷದಲ್ಲಿ ನಾವು ಇದನ್ನು ಮಾಡ್ಕೋಬಹುದು. ಇದು ನಾವು ಅನ್ನದ ಜೊತೆಲಿ side dish ಆಗಿ ಇದನ್ನು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನಮಗೆ ಅನ್ನದ ಜೊತೆಯಲ್ಲಿ ಕೆಲವೊಮ್ಮೆ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಅಥವಾ ಪಲ್ಯ ಏನಾದರೂ ಇರಲೇಬೇಕಾಗ್ತದೆ. ಅದೆಲ್ಲ ಏನೂ ಇಲ್ಲ ಅಂದಾಗ ನಾವು ಈ ರೀತಿಯಾಗಿ ಹಸಿಮೆಣಸಿನ್ಕಾಯಿಯನ್ನು ನಾವು ತಗೊಂಡು ಫ್ರೈ ಮಾಡಿಕೊಂಡು ತಿಂದರೆ ಊಟ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಕೂಡ ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಕೂಡ ಮಾಡಿ. ಮೆಣಸಿನ್ಕಾಯಿ ನಾನು ಕ್ಲೀನಾಗಿ ತೊಳೆದು ಕಾಟನ್ ಬಟ್ಟೆಯಿಂದ ಒರೆಸಿ ತೊಗೊಂಡಿದ್ದೀನಿ. ಮತ್ತು ತೊಟ್ಟಿನ ಸಮೇತನೇ ತೊಗೊಳ್ಳಿ, ತೊಟ್ಟು ತೆಗಿಲಿಕ್ಕೆ ಹೋಗಬೇಡಿ. ಹಸಿಮೆಣಸಿನ್ಕಾಯಿಗೆ ನೀರು ಏನಾದರೂ ಇತ್ತು ಅಂದರೆ ಅದು ಎಣ್ಣೆಯಲ್ಲಿ ಹಾಕಿದಾಗ ಸಿಡಿಯುತ್ತೆ, ಹೀಗಾಗಿ ಒರೆಸಿನೇ ತಗೊಳ್ಳಿ. ಹಾಗಿದ್ರೆ ಬನ್ನಿ, ಇಲ್ಲಿ ಒಂದು 7 ಮೆಣಸಿನ್ಕಾಯಿ ನಾನು ತೊಗೊಂಡಿದ್ದೀನಿ. ಅಂದರೆ ನಾವು ಮನೆಯಲ್ಲಿ ಇರೋದು ಇಬ್ಬರೇ, ಹೀಗಾಗಿ ನಾನು ಸ್ವಲ್ಪನೇ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಮನೆಯಲ್ಲಿ ಎಷ್ಟು ಜನ ಇರ್ತೀರಿ ನೋಡಿ, ಅದರ ಮೇಲೆ ನೀವು ತೊಗೋಬೋದು. ಇದನ್ನು ಮಧ್ಯದಿಂದ ನಾನು ಈ ರೀತಿ ಸೀಳ್ತಾ ಇದ್ದೀನಿ. ಸೀಳಿ ಇದರಲ್ಲಿ ಬೀಜ ಏನೂ ತೆಗೆಯೋದು ಬೇಡ, ಯಾಕೆಂದರೆ ಮೆಣಸಿನ್ಕಾಯಿ ಖಾರ ಹೆಚ್ಚು ಇಲ್ಲ ಇದು. ಅಂದರೆ ಸ್ವಲ್ಪ ದಪ್ಪ ಇರುವಂಥ ಮೆಣಸಿನ್ಕಾಯಿನೇ ತೊಗೊಳ್ಳಿ, ಖಾರ ಹೆಚ್ಚು ಇರಲ್ಲ. ಮತ್ತು ಅಷ್ಟು ಖಾರ ಇರುವಂಥ ಮೆಣಸಿನ್ಕಾಯಿನೂ ತೊಗೋಬಾರ್ದು, ಯಾಕೆಂದರೆ ತಿನ್ನಲಿಕ್ಕೆ ಚೆನ್ನಾಗಿರಲ್ಲ ಅದು, ತಿನ್ನಲಿಕ್ಕೂ ಆಗಲ್ಲ ಅದು. ನಾವು ಫ್ರೈ ಮಾಡಿದ್ರೂ ಎಣ್ಣೆಯಲ್ಲಿ ತಿನ್ನಲಿಕ್ಕೂ ಆಗಲ್ಲ. ಹೀಗಾಗಿ ಸ್ವಲ್ಪ ಈ ರೀತಿಯಾಗಿರುವಂಥ ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿನೇ ತೊಗೊಳ್ಳಿ. ಇಲ್ಲಿ ಸ್ವಲ್ಪ ನಾನು ಉಪ್ಪು ತೊಗೊಂಡಿದ್ದೀನಿ. ಈಗೇನು ನಾವು ಸೀಳಿದ್ದೀವಿ ಅಲ್ಲ ಹಸಿ ಮೆಣಸಿನ್ಕಾಯಿ, ಈ ಮೆಣಸಿನ್ಕಾಯಿಯಲ್ಲಿ ಇದನ್ನು ನೋಡಿ ಈ ರೀತಿಯಾಗಿ ಒಂದು ಚಿಟಿಕೆ ಅಥವಾ 1.5 ಚಿಟಿಕೆಯಷ್ಟು ನಾವಿಲ್ಲಿ ಉಪ್ಪು ಹಾಕಬೇಕು. ಅದಕ್ಕಿಂತ ಹೆಚ್ಚು ಹಾಕಲಿಕ್ಕೆ ಹೋಗಬೇಡಿ, ಯಾಕಂದರೆ ಅದು ಉಪ್ಪು ಉಪ್ಪಾಯಿತು ಅಂದರೆ ಏನು ತಿನ್ನಲಿಕ್ಕೆ ಚೆನ್ನಾಗಿರಲ್ಲ. ನೋಡಿಕೊಂಡು ಉಪ್ಪು ಸೇರಿಸ್ಕೊಳ್ಳಿ. ಈ ರೀತಿಯಾಗಿ ಎಲ್ಲ ಮೆಣಸಿನ್ಕಾಯಿನೂ ರೆಡಿ ಮಾಡ್ಕೋಬೇಕು. ಡೈನಿಂಗ್ ಟೇಬಲ್ ಮೇಲೆ ನಾವು ಊಟಕ್ಕೆ ಕುತ್ಕೊಂಡ್ರೂ ಕೂಡ ಪಟಾಪಟ್ ಅಂಥೇಳಿ ಒಂದು 5 ನಿಮಿಷದಲ್ಲಿ ಇದನ್ನು ಮಾಡಬಹುದು ನಾವು. ಅಷ್ಟು ಸುಲಭದ ರೆಸಿಪಿ ಇದು. ಇವಾಗ ನೋಡಿ, ಎಲ್ಲ ಮೆಣಸಿನ್ಕಾಯಿ ನಾನಿಲ್ಲಿ ಉಪ್ಪು ತುಂಬಿ ತೊಗೊಂಡಿದ್ದೀನಿ. ಈಗ ನಾನಿಲ್ಲಿ ಗ್ಯಾಸ್ ಮೇಲೆ ಎಣ್ಣೆ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಅದರಲ್ಲಿ ಒಂದೊಂದಾಗಿ ಮೆಣಸಿನ್ಕಾಯಿ ಎಲ್ಲ ಹಾಕಬೇಕು. ಇದಕ್ಕೂ ಎಣ್ಣೆನೂ ಕೂಡ ಹೆಚ್ಚು ಬೇಕಾಗಲ್ಲ, ಸ್ವಲ್ಪ ಎಣ್ಣೆಯಲ್ಲಿ ನಾವು ಇದನ್ನು ಮಾಡಬಹುದು, ತುಂಬ ಚೆನ್ನಾಗಿರುತ್ತೆ. ಈಗ ನಾನಿಲ್ಲಿ ಎಲ್ಲ ಮೆಣಸಿನ್ಕಾಯಿನೂ ಇಲ್ಲಿ ಹಾಕ್ತಾ ಇದ್ದೀನಿ. ಹಾಕಿ ಇದನ್ನು ಸಣ್ಣ ಉರಿಯಲ್ಲಿ ನಾವು ಫ್ರೈ ಮಾಡ್ಕೋಬೇಕು. ಉರಿಯನ್ನು ಹೆಚ್ಚು ಮಾಡಲಿಕ್ಕೆ ಹೋಗಬೇಡಿ. ಉರಿ ಹೆಚ್ಚು ಮಾಡಿದರೆ ಅಂದರೆ ಒಂಥರ ಘಾಟು ಬರುತ್ತೆ. ಈಗ ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದುವರೆಗೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.
ಈಗ ಇಲ್ಲಿ ಒಂದು ಮೆಣಸಿನ್ಕಾಯಿ ನೋಡಿ, ಬಹಳ ಉದ್ದ ಇದೆ. ಅದನ್ನು ಈ ರೀತಿಯಾಗಿ ನಾನು ಮಧ್ಯದಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಅದು ಹುರಿಲಿಕ್ಕೆ ಸರಿ ಆಗ್ತಾ ಇಲ್ಲ. ಈ ರೀತಿ ಏನಾದರೂ ಉದ್ದ ಮೆಣಸಿನ್ಕಾಯಿ ಇತ್ತು ಅಂದರೆ ನೀವು ಕಟ್ ಮಾಡಿನೂ ಕೂಡ ಇದನ್ನು ಫ್ರೈ ಮಾಡ್ಕೋಬಹುದು. ಚೆನ್ನಾಗಿ ಬಿಳಿ ಬಿಳಿ ಆಗಬೇಕು ಮೆಣಸಿನ್ಕಾಯಿ, ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಸಣ್ಣ ಉರಿಯಲ್ಲಿನೇ ಫ್ರೈ ಮಾಡ್ಕೊಳ್ಳಿ. ಈ ಮೆಣಸಿನ್ಕಾಯಿ ಫ್ರೈಯನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ಊರಿಗೆ ನೂರು ದಾರಿ ಅಂತ ಹೇಳ್ತಾರೆ ನೋಡಿ, ಹಾಗೆ ಅಡುಗೆಗಳು ಕೂಡ ಒಂದೊಂದು ಭಾಗಕ್ಕೆ ಒಂದೊಂದು ರೀತಿಯಾಗಿ ಮಾಡ್ತಾರೆ. ಈಗ ನಾನು ಈ ರೀತಿಯಾಗಿ ಮಾಡಿದ್ದೀನಿ, ಇನ್ನೊಬ್ಬರು ಇನ್ನೊಂದು ರೀತಿಯಾಗಿ ಮಾಡ್ತಾರೆ.
ಮತ್ತು ನೀವು ಯಾವ ರೀತಿಯಾಗಿ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸಿ.
ಈಗ ಇದು ಆಗಿದೆ. ಈ ರೀತಿಯಾದಾಗ ನಾವು ಇದನ್ನು ತೆಗಿಬೇಕು. ನಾನಿಲ್ಲಿ ಟಿಶ್ಯೂ ಪೇಪರ್ ಮೇಲೆ ತೆಗಿತಾ ಇದ್ದೀನಿ. ಅಂದರೆ ಏನಾದರೂ ಎಣ್ಣೆ ಇತ್ತು ಅಂದರೆ ಅದು ಟಿಶ್ಯೂ ಪೇಪರ್ ಹೀರ್ಕೊಳ್ಳುತ್ತೆ. ಆವಾಗ ನಾವು ಹೆಚ್ಚು ಎಣ್ಣೆನೂ ತಿಂದಂಗಾಗಲ್ಲ. ಇವಾಗ ನೋಡಿ, ಇಲ್ಲಿ ಮೆಣಸಿನ್ಕಾಯಿ ಫ್ರೈ ರೆಡಿಯಾಗಿದೆ. ಇದನ್ನು ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.